Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಪಾವನ ಗಂಗಾ ಸಿನಿಮಾದ ಮತ್ತೊಂದು ಹಾಡನ್ನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಎಸ್ ಜಾನಕಿ ಹಾಡಿರುವಂಥ ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಪಾವನ ಗಂಗಾ ಸಿನಿಮಾದಲ್ಲಿ ಸಾವ ಈ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ತೆರೆ ಮೇಲೆ ಬಂದಿದೆ. ಈ ಸಿನಿಮಾದಲ್ಲಿ ಶ್ರೀನಾಥ್ ಮತ್ತು ಆರತಿ ನಟಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಇದರ ಹಿಂದೆ ನಾನು ಎರಡು ಹಾಡುಗಳನ್ನು ನಾನು ಹಾಡಿದ್ದೇನೆ. ಈ ಹಾಡು ನನ್ನ ಧ್ವನಿಯಲ್ಲಿ ಮತ್ತು ಹೇಗೆ ಬಂದೈತಿ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ಜೋಡಿ ಯಾರಿಗೆಲ್ಲ ಇಷ್ಟ, ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಗೊತ್ತಲ್ಲ, ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಬನ್ನಿ ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಹೂವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಹೂವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಕಂದನ ಸಂತೋಷವೇ ತಾಯಿಯ ಸೌಭಾಗ್ಯವು, ಬಾಳಿನ ಆನಂದವು. ಹೂವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಬಿಸಿಲಿಗೆ ನೆರಳಿನಂತೆ, ಈರುಳಿಗೆ ಬೆಳಕಿನಂತೆ, ಬಾಳಿಗೆ ಕಂಗಳಂತೆ, ಮಗುವಿನ ಪ್ರೀತಿಯಂತೆ. ಕಂದನ ತೊದಲು ನುಡಿ ಜೇನಿನ ಹನಿಗಳಂತೆ, ಕೋಪದಿ ಅಳುವಾಗ ಜೋಗುಳ ಹಾಡಿದಂತೆ. ಸರಸವೇ ದಿನ ಅನುದಿನ ಹೊಸತನ ಹೊಸತನ. ಹೂವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಕಂದನ ಸಂತೋಷವೇ ತಾಯಿಯ ಸೌಭಾಗ್ಯವು, ಬಾಳಿನ ಆನಂದವು. ಒಣಗಿದ ರೆಂಬೆಯಲಿ ಹಸುರೆಲೆ ಮೂಡುವುದೇ, ಸೊರಗಿದ ಹೃದಯದಲ್ಲಿ ಸಂತಸ ಕಾಣುವುದೇ. ಮೂಡಿದ ಬಯಕೆಗಳು ಮುಗಿಯಲು ಕನಸಿನಳು ಆಸೆಯು ಚಿಗುರುವುದೇ, ಹರುಷವು ಉಳಿಯುವುದೇ. ಬಳಲಿದೆ ಮನ ಅನುದಿನ ಅನುಕ್ಷಣ ಅನುಕ್ಷಣ. ಹೂವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ. ಕಂದನ ಸಂತೋಷವೇ ಬಾಳಿನ ಆನಂದವು. ಹೂವೊಂದು ಬೇಕು ಬಳ್ಳಿಗೆ, ಮಗುವೊಂದು ಬೇಕು ಹೆಣ್ಣಿಗೆ.